ನೇತೃತ್ವದ ಕೇಂದ್ರ ಸರ್ಕಾರಕ್ಕೆ, ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಜಿಂದಾಬಾದ್ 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 ಜಿಂದಾಬಾದ್. ಕರ್ನಾಟಕ ರಾಜ್ಯ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಸಂಘರ್ಷ ಸಮಿತಿ ಹೋರಾಟಕ್ಕೆ ಜಿಂದಾಬಾದ್ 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 ಜಿಂದಾಬಾದ್. ಜಾತಿವಾದಿ, ಕೋಮುವಾದಿ, ಸ್ತ್ರೀ ನಿಂದಕ ಬಿಜೆಪಿ ಶಾಸಕ ಮುನಿರತ್ನಗೆ
ಬೇಕು, ಗುಡಿಸಲುಗಳು ಗುಡುಗುತ್ತಿವೆ, ಗುಡಿಸಲುಗಳು ಗುಡುಗುತ್ತಿವೆ. ಜಾತಿ ಬಿಡಿ ಮತ ಬಿಡಿ, ಜಾತಿ ಬಿಡಿ ಮತ ಬಿಡಿ, ದಲಿತರು ಬರುವರು ದಾರಿ ಬಿಡಿ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ. ಸನ್ಮಾನ್ಯ ಶ್ರೀ ಡಾಕ್ಟರ್ DG ಸಾಗರ್ಜಿ ಅವರ ನೇತೃತ್ವದ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಒಂದು ಹೋರಾಟವನ್ನು ಪಾಲ್ಗೊಂಡಂತ, ನೇತೃತ್ವವನ್ನು ವಹಿಸಿದಂಥ ನಮ್ಮ ನಿಮ್ಮ ಎಲ್ಲರ ಹೋರಾಟ ಮಿತ್ರರ ನಾಯಕರಾದಂಥ ದಲಿತ ಸಂಘರ್ಷ ಸಮಿತಿಯ ಹೋರಾಟಗಾರರು, ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರುಗಳಾದಂಥ ಸಿದ್ದು ರಾಯಣ್ಣವರೇ, ಅವರ ಜೊತೆಯಲ್ಲಿ ಇನ್ನೋರ್ವ ದಲಿತ ಸಂಘರ್ಷ ಸಮಿತಿಯಲ್ಲಿ ಹುಟ್ಟು ಹೋರಾಟಗಾರರಾಗಿ ಇಡೀ ರಾಜ್ಯಾದ್ಯಂತ ಒಂದು ಹೋರಾಟದ ಜಾಪನ್ನ ಮೂಡಿಸ್ತಕ್ಕಂಥ ಹಿರಿಯರು ಆದಂಥ ವಾಶಿಮಯೂರ್ ಅನ್ನೋರೇ ಮತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಹೋರಾಟ ಮಿತ್ರರೇ, ಸಿಂದಗಿ ಭಾಗದಿಂದ ಬಂದಂಥ ತಾಲೂಕು ಸಂಚಾಲಕರುಗಳೇ, ಇಂಡಿ ಭಾಗದಿಂದ ಬಂದಂಥ ಸಂಚಾಲಕರುಗಳೇ, ಪದಾಧಿಕಾರಿಗಳೇ, ಬಸವನ ಬಾಗೇವಾಡಿಯಿಂದ ಬಂದಂಥ ಎಲ್ಲ ದಲಿತ ಸಂಘರ್ಷ ಸಮಿತಿಯ ಸಂಗಾತಿಗಳೇ, ಮಾಧ್ಯಮ ಮಿತ್ರರೇ ಮತ್ತು ಇಲ್ಲಿ ಸೇರ್ತಕ್ಕಂಥ ಪೊಲೀಸ್ ಇಲಾಖೆ, ಇನ್ನುಳಿದಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಗುರು ಹಿರಿಯರೇ, ಬಂಧುಗಳೇ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಇವತ್ತೊಂದು ಹೋರಾಟದಲ್ಲಿ ಇವತ್ತು ಏನು ಕೇಂದ್ರ ಸರ್ಕಾರದ ವಿರುದ್ಧ ಇವತ್ತೊಂದು ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಹೋರಾಟದ ನಮ್ಮ ವಿಜಯಪುರ ಜಿಲ್ಲೆಯ ಸಂಚಾಲಕರಾದಂಥ ಸಿದ್ದು ಅವರು
ನೀವು ಒಂದು ಮಾತು ಮಾತಾಡು ಮೊದಲು, ಒಂದು ಎರಡು ಮಾತು ಮಾತಾಡು, ಎರಡು ಮಾತು ಮಾತಾಡು, ಎರಡು ಮಾತು ಮಾತಾಡು, ಮಾತಾಡು, ಹ್ಞೂ ಅದು ಹಾಡು ಹೇಳು. ಹೇಳು. ವಿಜಯ್ ಕಾಂಬ್ಳೆ, ತಾಲೂಕು ಸಂಚಾಲಕ.
ತಾಲೂಕಾ ಸಂಚಾಲಕರಾದಂಥ ವಿಜಯ ಕಾಂಬ್ಳೆ ಅವರು ಒಳಗೊಂಡಂತೆ ಈ ಒಂದು ಹೋರಾಟದ ಹಾಡನ್ನ ಈ ಸಂದರ್ಭದಲ್ಲಿ ಹಾಡ್ತಾ ಇದ್ದೇವೆ ಬಂಧುಗಳೇ.
ನೀವು ಅವ್ರ ಕೂಡ.
ಬೆಳಕ ಕೊಡುವ ಜ್ಯೋತಿ ಮುಗ್ಧ ಜನಕ್ಕೆ ಮೇಟೆಯಾಗಿ ಭೂಮಿಗೆ ಬಂದನು ನಮ್ಮ ಅಂಬೇಡ್ಕರ. ಸ್ವೀಕರಿಸೋ ದಲಿತ ಜನರ ನಮಸ್ಕಾರ, ಸ್ವೀಕರಿಸೋ ದಲಿತ ಜನರ ನಮಸ್ಕಾರ.
ಬೆಳಕ ಕೊಡುವ ಜ್ಯೋತಿಯಾಗಿ ಮುಗ್ಧ ಜನರ ಮೇಟಿಯಾಗಿ, ಬೆಳಕ ಕೊಡುವ ಜ್ಯೋತಿಯಾಗಿ ಮುಗ್ಧ ಜನರ ಮೇಟಿಯಾಗಿ ಭೂಮಿಗೆ ಬಂದನು ನಮ್ಮ ಅಂಬೇಡ್ಕರ. ಸ್ವೀಕರಿಸೋ ದಲಿತ ಜನರ ನಮಸ್ಕಾರ.
ಸೂರ್ಯ ಕೂಡ ತಾಳಲಾರೆ ನಿನ್ನ ಕ್ರಾಂತಿಯ,
ಸೂರ್ಯ ಕೂಡ ತಾಳಲಾರ ನಿನ್ನ ಕ್ರಾಂತಿಯ,
ಚಂದ್ರ ಕೂಡ ಸಹಿಸಲಾರೆ ನಿನ್ನ ಶಾಂತಿಯ,
ಚಂದ್ರ ಕೂಡ ಸಹಿಸಲಾರ ನಿನ್ನ ಶಾಂತಿಯ.
ಸಂವಿಧಾನ ಲೇಖಕ ದೀನ ದಲಿತ ನಾಯಕ,
ಸಂವಿಧಾನ ಲೇಖಕ
ದೀನ ದಲಿತ ನಾಯಕ, ಶಕ್ತಿ ಕೊಡೋ ಹೋರಾಡಲು ಕೊನೆ ತನಕ, ಶಕ್ತಿ ಕೊಡೋ ಹೋರಾಡಲು ಕೊನೆ ತನಕ.
ಬೆಳಕ ಕೊಡುವ ಜ್ಯೋತಿಯಾಗಿ ಮುಗ್ಧ ಜನರ ಮೇಟಿಯಾಗಿ, ಬೆಳಕ ಕೊಡುವ ಜ್ಯೋತಿಯಾಗಿ ಮುಗ್ಧ ಜನರ ಮೇಟಿಯಾಗಿ ಭೂಮಿಗೆ ಬಂದನು ನಮ್ಮ ಅಂಬೇಡ್ಕರ. ಸ್ವೀಕರಿಸೋ ದಲಿತ ಜನರ ನಮಸ್ಕಾರ.
ಶಿಕ್ಷಣ ಸಂಘಟನೆ ಎಂದು ರುಚಿ ತೋರಿದೆ, ಹೋರಾಟಕ್ಕೆ ಎಲ್ಲರನ್ನು ಅಣಿಯ ಮಾಡಿದೆ.
ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ, ಹೋರಾಟಕ್ಕೆ ಎಲ್ಲರನ್ನೂ ಅಣಿಯ ಮಾಡಿದೆ.
ಶಿಕ್ಷಣ ಸಂಘಟನೆ ಎಂದು ರುಚಿ ತೋರಿದೆ, ಹೋರಾಟಕ್ಕೆ ಎಲ್ಲರನ್ನು ಅಣಿಯ ಮಾಡಿದೆ. ಬಡವರ ಹೋರಾಡಲು ಕಾನೂನ ಮಾಡಿದೆ, ಮಹಿಳೆಯರು ಹೋರಾಡಲು ಕಾನೂನ ಮಾಡಿದೆ. ನಮ್ಮ ಬಿಟ್ಟು ಹೋದೆಯ ಮರಳಿ ನೀನು ಬಾರೆಯ, ನಮ್ಮ ಬಿಟ್ಟು ಹೋದೆಯ ಮರಳಿ ನೀನು ಬಾರೆಯ, ನಮ್ಮ ಅಗಲಿ ನೀನು ಅಮರನಾದೆಯ, ನಮ್ಮನ್ನೆಲ್ಲ ಅಗಲಿ ನೀನು ಅಮರನಾದೆಯ.
ಬೆಳಕ ಕೊಡುವ ಜ್ಯೋತಿಯಾಗಿ ಮುಗ್ಧ ಜನರ ಮೇಟಿಯಾಗಿ, ಬೆಳಕ ಕೊಡುವ ಜ್ಯೋತಿಯಾಗಿ ಮುಗ್ಧ ಕಣದ ಮೇಟಿಯಾಗಿ ಭೂಮಿಗೆ ಬಂದನು ನಮ್ಮ ಅಂಬೇಡ್ಕರ. ಸ್ವೀಕರಿಸೋ ದಲಿತ ಜನರ ನಮಸ್ಕಾರ,
ಸ್ವೀಕರಿಸೋ ದಲಿತ ಜನರ ನಮಸ್ಕಾರ. ಜೈ ಭೀಮ್.
ಘನ ಕಾರ್ಯ ನೀ ದಲಿತ ಬಾನ ಸೂರ್ಯ ಮಾಡಿದಿ ಮಹಾಗಣ ಕಾರ್ಯ. ಭೀಮಾಬಾಯಿ ಪುತ್ರನಾಗಿ ಭರ್ತ ಕಂಡಲ್ಲಿ ಜನಿಸಿ ಬಂದು, ಭೀಮಾಬಾಯಿ ಪುತ್ರನಾಗಿ ಭರ್ತ ಕಂಡಲ್ಲಿ ಜನಿಸಿ ಬಂದು, ರಾಷ್ಟ್ರ ಪ್ರೇಮಿ ರಾಮೋಜಿಯ ಮುದ್ದು ಮಗನಾಗಿ ಗಂಜಿ ಕುಡಿದು ಬಾಳಿದರೆ ಗಂಡದೆ ಅಂತ್ಯ ಮೆರೆದೆ ಎಲ್ಲ, ಗಂಜಿ ಕುಡಿದು ಬಾಳಿದರೆ ಗಂಡದೆ ಅಂತ್ಯ ಮೆರೆದೆ ಎಲ್ಲ, ವೀರಪುರುಷ ಭಾರತ ರತ್ನ ನೀನು ಅದೆಲ್ಲ, ವೀರಪುರುಷ ಭಾರತ ರತ್ನ ನೀನು ಅದೆಲ್ಲ. ನೀ ದಲಿತ ಬಾನ ಸೂರ್ಯ ಮಾಡಿದಿ ಮಹಾಗಣ ಕಾರ್ಯ, ನೀ ದಲಿತ ಬಾನ ಸೂರ್ಯ ಮಾಡಿದಿ ಮಹಾಗಣ ಕಾರ್ಯ. ದೇಶ ಸೇವೆ ಈಶೆ ಸೇವೆ ಅಂತ ಮನವಿ ಮಾಡಿಕೊಂಡು, ದೇಶ ಸೇವೆ ಈಶೆ ಸೇವೆ ಅಂತ ಮನವಿ ಮಾಡಿಕೊಂಡು, ಆಧುನಿಕ ಮನವನಿಗೆ ನೀನು ಮೆರದಿ, ಶಾಸನದ ಕರ್ತನಾಗಿ ಸಂವಿಧಾನ ಶಿಲ್ಪಿಯಾಗಿ, ಶಾಸನದ ಕರ್ತನಾಗಿ ಸಂವಿಧಾನ ಶಿಲ್ಪಿಯಾಗಿ, ಭವ್ಯ ಭಾರತ ಇತಿಹಾಸ ನೀನು ಬರದಿ, ಭವ್ಯ ಭಾರತ ಇತಿಹಾಸ ನೀನು ಬರದಿ. ನೀ ದಲಿತ ಬಾನ ಸೂರ್ಯ ಮಾಡಿದಿ ಮಹಾಗಣ ಕಾರ್ಯ, ಈ ದಲಿತ ಬಾನ ಸೂರ್ಯ ಮಾಡಿದಿ ಮಹಾಗಣ ಕಾರ್ಯ. ಈ ನಾಡ ಮಣ್ಣಿನಲ್ಲಿ ಚಿನ್ನನಾಗಿ ಕಾಣಿಸಿಕೊಂಡು, ಈ ನಾಡ ಮಣ್ಣಿನಲ್ಲಿ ಚಿನ್ನನಾಗಿ ಕಾಣಿಸಿಕೊಂಡು, ಬೆಲ್ಲಕ್ಕಿಂತ ಬೇವಿನ ಕಹಿ ನೀ ಉಂಡಿ, ತನ್ನೆ ತಾನೇ ಸುಟ್ಟಿಕೊಂಡು ಬೆಳಕ ಕೊಡುವ ದೀಪದಂತೆ, ತನ್ನೆ ತಾನೇ ಸುಟ್ಟಿಕೊಂಡು ಬೆಳಕ ಕೊಡುವ ದೀಪದಂತೆ, ಈ ನಾಡ ಬೆಳಕು ನೀನಾದಿ, ಭೀಮ ಬಡವರ ಪಾಲಿನ ಬೆಳಕಾದಿ. ನೀ ದಲಿತ ಬಾನ ಸೂರ್ಯ ಮಾಡಿದಿ ಮಹಾಗಣ ಕಾರ್ಯ, ನೀ ದಲಿತ ಬಾನ ಸೂರ್ಯ ಮಾಡಿದಿ ಮಹಾಗಣ ಕಾರ್ಯ. ನಿನ್ನ ರೀತಿ ಅರಿಯಬೇಕು, ನಿನ್ನ ರೀತಿ ತಿಳಿಯಬೇಕು, ನೀನು ಬಾಳಿದಂತೆ ನಾವು ಬಾಳಬೇಕು. ನಿನ್ನ ರೀತಿ ಅರಿಯಬೇಕು, ನಿನ್ನ ರೀತಿ ತಿಳಿಯಬೇಕು, ನೀನು ಬಾಳಿದಂತೆ ನಾವು ಬಾಳಬೇಕು, ನೀನು ಬಾಳಿದಂತೆ ನಾವು ಬಾಳಬೇಕು. ಭೀಮಾ ಕಟ್ಟಿದರೆ ಕಟ್ಟಬೇಕು ಸಂಘಟನೆಯ ಚಕ್ರ, ನಿನ್ನಂತ ವೀರಪುರುಷ ಹುಟ್ಟಿ ಬರಬೇಕು, ನಿನ್ನಂತ ವೀರಪುರುಷ ಹುಟ್ಟಿ ಬರಬೇಕು. ನೀ ದಲಿತ ಬಾನ ಸೂರ್ಯ ಮಾಡಿದಿ ಮಹಾಗಣ ಕಾರ್ಯ, ನೀ ದಲಿತ ಬಾನ ಸೂರ್ಯ ಮಾಡಿದಿ ಮಹಾಗಣ ಕಾರ್ಯ. ಜೈ ಭೀಮ್.
ಯಾರು ನಮ್ಮನ್ನ ಶೋಷಣೆ ಒಳಪಡಿಸ್ತಾ ಇದ್ರು, ಯಾರಿಗೆ ಇವತ್ತಿಗೂ ಸಹ ನಮ್ಮನ್ನ ದಲಿತರನ್ನ ಶೋಷಣೆ ಒಳಪಡಿಸ್ಬೇಕು ಅಂತ ಹುನ್ನಾರ ಮಾಡ್ತಾ ಇದಾರೆ, ಅವರೇ ಇವತ್ತು ಸಂವಿಧಾನವನ್ನ ಸಮರ್ಥಿಸಿಕೊಂಡು ಅವ್ರೇನ್ ಮಾ ಬಾ ಸಾಚೆ ಅನ್ನೋ ತರ ಇವತ್ತು ರಾಹುಲ್ ಗಾಂಧಿ ಅವರು, ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ರಾಹುಲ್ ಗಾಂಧಿ ಅವ್ರನ್ನ ಸಂವಿಧಾನ ವಿರೋಧಿ ಅಂತಕ್ಕಂಥ ಬಿಂಬನೆಯನ್ನು ಕೊಡುವಂತ ಹುನ್ನಾರ ಮಾಡಿ ಇವತ್ತು ದೇಶದಲ್ಲಿ ಕಾನೂನು ವ್ಯವಸ್ಥೆನ ಬುಡಮೇಲು ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಕಾಂಗ್ರೆಸ್ ಇದು ಬಿಜೆಪಿ ಅವರು ಮಾಡ್ತಾ ಬಂದಿದ್ದು. ಅದೇ ರೀತಿ ಮುಂದುವರೆದ ಭಾಗವಾಗಿ ಇವತ್ತು ಬಿಜೆಪಿ ಒಬ್ಬ ಶಾಸಕ ಸ್ತ್ರೀ ಪೀಡಕ ಸಾಕಷ್ಟು ಹೆಣ್ಮಕ್ಳ ಮ್ಯಾಗ ಅತ್ಯಾಚಾರ ಮಾಡಿ ಇವತ್ತು ಅವನ ಮ್ಯಾಗ ಸಹ ಕೇಸ್ ಆಗಿದೆ. ಅವನಿಗೂ ಸಹ ಒಂದು ಉಗ್ರವಾದ ಶಿಕ್ಷೆಗೆ ಗುರಿಪಡಿಸ್ಬೇಕು. ರಾಹುಲ್ ಗಾಂಧಿ ಅವರು ನೀಡಿರ್ತಕ್ಕಂಥ ಹೇಳಿಕೆಯಲ್ಲಿ ಯಾವುದೇ ಸತ್ಯಾಂಶ ಇಲ್ಲ. ಅವರು ಈಗ ದಲಿತ ವಿರೋಧಿ ಹೇಳಿಕೆ ನೀಡ್ಯಾರ, ಇದು ಮೀಸಲಾತಿ ಕಿತ್ತಾರ ಅಂತೇಳಿ. ಅದನ್ನ ನಿಜವಾಗಿ ಮಾಡೋರು ಯಾರಾದ್ರೂ ಅವ್ರು ಬಿಜೆಪಿ ಅವರು. ಸಂವಿಧಾನದ ಆಶಯನ ಗಾಳಿ ತೂರ್ದವ್ರೆ ಯಾರಾದ್ರಿದ್ರ ಅದು ಬಿಜೆಪಿ ಸರ್ಕಾರದವರು. ಇವತ್ತು ತಾವೇ ಎಲ್ಲ ಬಿಜೆಪಿ ಸರ್ಕಾರದವ್ರು ಗಾಳಿ ತೂರಿ ಇವತ್ತು ಕಾಂಗ್ರೆಸ್ ಅವ್ರ ಮ್ಯಾಗ ಬೊಟ್ಟು ಮಾಡಿ ಇವತ್ತು ಶಾಸಕ ಮುನಿರತ್ನ ಅಂತವ್ರನ್ನ ಮಟ್ಟ ಹಾಕ್ಲಕ್ಕ ಆಲಾರ್ದೆ ಇವತ್ತು ಸಮಾಜದಲ್ಲಿ ಸ್ತ್ರೀ ಪೀಡಕರು ಯಾರಾದ್ರೂ ಇದ್ರೆ ಅದು ಬಿಜೆಪಿ ಸರ್ಕಾರದವರು. ದಯಮಾಡಿ ಸರ್ಕಾರದವರು ಕೂಡಲೇ ಆ ಶಾಸಕನ ವಿರುದ್ಧ ಕಠಿಣ ಕ್ರಮ ಜರುಗಿಸ್ಬೇಕಂತ ಕೋರ್ತ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಪ್ರಭು ಭಾರತ್.
ನಾಡ ಕಟ್ಟುತ್ತೇವ.
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ.
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ.
ಕುಲವೆನ್ನುದ ಮನುಷ್ಯ ಕುಲದ, ಕುಲವೆನ್ನುದ ಮನುಷ್ಯ ಕುಲದ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ.
ಕಟ್ಟುತ್ತೇವ, ನಾವು ಕಟ್ಟುತ್ತೇವ.
ಘನವೆತ್ತ ರಾಷ್ಟ್ರಪತಿಗಳಿಗೆ ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಎರಡು ಪ್ರತ್ಯೇಕವಾಗಿರ್ತಕ್ಕಂಥ ಮನವಿಗಳನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೇವೆ. ಒಂದನೇ ಮನವಿ, ಘನವೆತ್ತ ಸನ್ಮಾನ್ಯ ರಾಷ್ಟ್ರಪತಿಗಳು ರಾಜ್ಯ ನೀಡಬೇಕು ಅಂತೇಳಿ ಮಾನ್ಯರವರಲ್ಲಿ ನಾವು ವಿನಂತಿಸಿಕೊಂಡು ನಾವು ಒಂದು ಈ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅರ್ಪಣೆ ಮಾಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕು. ಕರ್ನಾಟಕ ರಾಜ್ಯದ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆ ವಿಜಯಪುರ ವತಿಯಿಂದ ಒಂದು ಬೃಹತ್ ಪ್ರತಿಭಟನೆ ಮತ್ತು ಧರಣಿ ಮಾಡುವುದರ ಮೂಲಕ ಘನವೆತ್ತ ರಾಷ್ಟ್ರಪತಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಎರಡು ಪ್ರತ್ಯೇಕವಾಗಿರ್ತಕ್ಕಂಥ ಮನವಿ ಪತ್ರಗಳನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ದಲಿತ ಸಂಘರ್ಷ ಸಮಿತಿ ಹಮ್ಮಿಕೊಂಡಿದ್ದೇವೆ. ಇವತ್ತು ಕರ್ನಾಟಕ ರಾಜ್ಯದ ರಾಜ್ಯ ಸಂಚಾಲಕರು, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಡಾಕ್ಟರ್ DG Sagarji ಅವರ ಆದೇಶದ ಮೇರೆಗೆ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರನ್ನ ಮೀಸಲಾತಿಯ ವಿರೋಧಿ ಅಂತ ಹೇಳಿ ಸುಳ್ಳು ಹಬ್ಬಿಸ್ತಕ್ಕಂಥ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಕ್ರಮವನ್ನ ಖಂಡಿಸಿ ಅದ್ರ ಜೊತೆಗೆ ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರ ನೇತೃತ್ವದ ಕೇಂದ್ರ ಸರ್ಕಾರ ಒನ್ ನೇಷನ್ ಒನ್ ಎಲೆಕ್ಷನ್ ಅಂತಕ್ಕಂಥ ವಿಚಾರದಲ್ಲಿ ಒಂದು ಮಸೂದೆಯನ್ನ ತರಲಿಕ್ಕೆ ಹೊರಟಿರ್ತಕ್ಕಂಥ ಕ್ರಮವನ್ನ ಖಂಡಿಸಿ, ಚರ್ಚೆ ಮಾಡದೆ ಒಂದು ಮಸೂದೆ ತರಲಿಕ್ಕೆ ಹೊರಟಿರ್ತಕ್ಕಂಥ ಕ್ರಮವನ್ನ ಖಂಡಿಸಿ, ಅದ್ರ ಜೊತೆಗೆ ರಾಜ್ಯದಲ್ಲಿ ಒಬ್ಬ ಬಿಜೆಪಿಯ ಶಾಸಕ, ಒಬ್ಬ ಕೋಮುವಾದಿ, ಒಬ್ಬ ಸ್ತ್ರೀ ವಿರೋಧಿ, ಸ್ತ್ರೀ ಪೀಡಕ, ಒಬ್ಬ ಜಾತಿವಾದಿ ಬಿಜೆಪಿಯ ಶಾಸಕ ಮುನಿರತ್ನರವರಿಗೆ ಕಠಿಣ ಕ್ರಮವನ್ನ ಜರುಗಿಸಬೇಕು ಅಂತಕ್ಕಂಥ ಹಲವು ವಿಚಾರಗಳನ್ನ ಈ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಹೇಳಿ ಆಗ್ರಹಿಸಿ ಇವತ್ತು ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುವ ಮೂಲಕ ಅದನ್ನ ರಾಷ್ಟ್ರಪತಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಕೊಡ್ತಕ್ಕಂಥ ಕೆಲಸದಲ್ಲಿ ನಾವು ಹೋರಾಟವನ್ನು ಮಾಡಿದ್ದೇವೆ. ವಿಶೇಷವಾಗಿ ಈ ಒಂದು ಪ್ರತಿಭಟನೆಯಲ್ಲಿ ನಮ್ಮ ಜಿಲ್ಲೆಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಮಿತ್ರರಾಗಿರ್ತಕ್ಕಂಥ ಸ್ನೇಹಿತರಾದ ಸಿದ್ದರಾಯಣ್ಣವರು ಮತ್ತು ಮಾಂತೇಶ್ ಸಾಸಾಬಾಳ್ ಅವರು ಮತ್ತು ಎಲ್ಲ ನನ್ನ ತಾಲೂಕಿನ ಸಂಚಾಲಕ ಮಿತ್ರರು ಮತ್ತು ನೂರಾರು ಜನ ಹೋರಾಟಗಾರರು ಪಾಲ್ಗೊಂಡಿದ್ದೇವೆ. ಇವತ್ತು ವಿಶೇಷವಾಗಿ ಬಿಜೆಪಿ ಸರ್ಕಾರ ಮೀಸಲಾತಿಯ ಪರವಾಗಿ ನಿಂತು ಇವತ್ತು ನರೇಂದ್ರ ಮೋದಿ ಅವರ ನೇತೃತ್ವದ ಬಿಜೆಪಿ ಪಕ್ಷ, ಬಿಜೆಪಿ ಸರ್ಕಾರ ಮತ್ತು ರಾಜ್ಯದಲ್ಲಿರ್ತಕ್ಕಂಥ ಬಿಜೆಪಿ ಕಾರ್ಯಕರ್ತರು ರಾಹುಲ್ ಗಾಂಧಿ ಅವರು ವಿದೇಶದಲ್ಲಿ ಮೀಸಲಾತಿ ವಿರೋಧಿ ಹೇಳಿಕೆ ನೀಡ್ಯಾರ, ಅದಕ್ಕೆ ನಾವು ಕ್ರಮ ಅವರ ಹೇಳಿಕೆಯನ್ನು ಖಂಡಿಸ್ತೀವಿ ಅಂತೇಳಿ ಹೇಳಬೇಕಾದಲ್ಲಿ ಚಳವಳಿ ಮಾಡ್ತಕ್ಕಂಥದ್ದು ಮತ್ತು ಹೇಳಿಕೆ ಕೊಡ್ತಕ್ಕಂಥ ಕ್ರಮವನ್ನು ನೋಡ್ತಾ ಇದ್ದೀವಿ. ಹಾಗಾಗಿ ನಾನು ವೇದಿಕೆ ಮೂಲಕ ಹೇಳ್ತಾ ಇದ್ದೇನೆ, ರಾಹುಲ್ ಗಾಂಧಿಯವರ ಮಾತನ್ನ ಅರ್ಥ ಮಾಡಿಕೊಳ್ಳದೆ ಇರತಕ್ಕಂಥ ಬುದ್ಧಿಹೀನರು ಬಿಜೆಪಿಯವರು ಅಂತಕ್ಕಂಥ ವಿಚಾರ ಹೇಳ್ತಾ ಇದ್ದೀನಿ. ಏನ್ ಹೇಳಿದ್ದಾರೆ ಬಿಜೆಪಿ ಇದು ರಾಹುಲ್ ಗಾಂಧಿ ಅವರು ಅಂತಂದ್ರೆ, ಇಲ್ಲಿ ಸಮಾಜದಲ್ಲಿ ಇನ್ನೂ ಅನೇಕ ಜನಕ್ಕೆ ನ್ಯಾಯ ಸಿಗಬೇಕಾಗಿದೆ, ಎಲ್ಲಾ ಸಮಾಜದ ಎಲ್ಲಾ ಜನರನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕಾಗಿದೆ, ಅವರಿಗೂ ಕೂಡ ಮೀಸಲಾತಿ ಕಲ್ಪಿಸಬೇಕಾಗಿದೆ ಅಂತಕ್ಕಂಥ ವಿಚಾರದಲ್ಲಿ ಸರ್ವರನ್ನ ಒಳಗೊಂಡು ಇನ್ನೂ ಮೀಸಲಾತಿ ಪ್ರಮಾಣ ಹೆಚ್ಚಿಸಬೇಕು ಅಂತಕ್ಕಂಥ ಭಾವನೆ ಇಟ್ಟುಕೊಂಡು ಮಾತಾಡಿರ್ತಕ್ಕಂಥ ರಾಹುಲ್ ಗಾಂಧಿ ಅವರ ಹೇಳಿಕೆಯನ್ನ ಮೀಸಲಾತಿ ವಿರೋಧಿ ಅಂತ ಹೇಳಿ ಬಿಂಬಿಸ್ತಕ್ಕಂಥದ್ದು, ಸುಳ್ಳು ಹುಟ್ಟಿಸ್ತಕ್ಕಂಥದ್ದು, ಸುಳ್ಳನ್ನೇ ನಂಬಿಸ್ತಕ್ಕಂಥ ಪ್ರಯತ್ನ ಮಾಡ್ತಕ್ಕಂಥದ್ದು, ಸಮಾಜದವನ್ನ ಸ್ವಾಸ್ಥ್ಯ ಹಾಳು ಮಾಡ್ತಕ್ಕಂಥ ಬಿಜೆಪಿ ಪಕ್ಷದ ಕ್ರಮವನ್ನು ನಾವು ಖಂಡಿಸ್ತಾ ಇದ್ದೇವೆ. ಹಾಗಾಗಿ ನಾವು ಹಿಂದಿನ ದಿನಮಾನಗಳಲ್ಲಿ ಬಿಜೆಪಿ ಪಕ್ಷದಲ್ಲಿರ್ತಕ್ಕಂಥ ಅನೇಕ ನಾಯಕರು ಒಬ್ರು ನಾವು ಬಂದಿರುವುದೇ ಸಂವಿಧಾನದ ಬದಲಾವಣೆ ಮಾಡ್ಲಿಕ್ಕೆ, ನಾವು ಬಂದಿರುವುದೇ ಬಾಬಾ ಸಾಹೇಬ್ ಬರೆದಿರ್ತಕ್ಕಂಥ ಸಂವಿಧಾನವನ್ನು ಒಪ್ಕೊಳ್ಳದೆ ಇರತಕ್ಕಂಥ ವ್ಯವಸ್ಥೆಗೆ, ವಿಶೇಷವಾಗಿ ನಮ್ಮ ಬಿಜಾಪುರದಲ್ಲಿನೇ ಒಬ್ಬ ನಾಯಕರು ಹಿಂದೂ ಇಲಿ ಅಂತೇಳಿ, ಹಿಂದೂ ಹುಲಿ ಅಂತೇಳಿ ಕರೀತಾರೆ ಅವರಿಗೆ, ಅವರು ಬಸನಗೌಡ ಪಾಟೀಲ್ ಅಂತಕ್ಕಂಥವ್ರು ಸಂವಿಧಾನ ವಿರೋಧಿ, ನಾವು ಸಂವಿಧಾನ ಬದಲು ಮಾಡ್ತೀವಿ ಅಂತೇಳಿ ಬಂದಿರತಕ್ಕಂಥ ಪೇಪರ್ ಸ್ಟೇಟ್ಮೆಂಟ್ ಅನ್ನು ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ಈ ಇಂಥವರೆಲ್ಲ ಪಕ್ಷದಲ್ಲಿದ್ದಾಗ ಅವ್ರಿಗೆ ಒಂದು ಕೂಡ ಚಕಾರ ಎತ್ತದೇನೆ, ಅವರಿಗೆ ಪಕ್ಷದ ಉಚ್ಚಾಟನೆ ಮಾಡ್ದೇನೆ, ಅವ್ರ ಮೇಲೆ ಶಿಸ್ತು ಕ್ರಮ ತಗೊಳ್ಳದೇ ಇರತಕ್ಕಂಥ ಬಿಜೆಪಿ ನರಸತ್ತ ಬಿಜೆಪಿ ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಇವತ್ತು ರಾಹುಲ್ ಗಾಂಧಿ ಅವರ ಹೇಳಿಕೆಯನ್ನ ಖಂಡಿಸ್ತಕ್ಕಂಥದ್ದು ನೈತಿಕ ಹಕ್ಕಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿಕೆ ಬಯಸ್ತಾ ಇದ್ದೇನೆ. ಅದರೊಟ್ಟಿಗೆ ಇವತ್ತು ಕೇಂದ್ರದಲ್ಲಿ ಅವೈಜ್ಞಾನಿಕವಾಗಿ ಒನ್ ನೇಷನ್ ಒನ್ ಎಲೆಕ್ಷನ್ ಮಾಡ್ತಕ್ಕಂಥದ್ದು. ಯಾವುದೇ ಒಂದು ಚುನಾವಣೆ ಆಗ್ಬೇಕು, ಒಂದು ದೇಶದಲ್ಲಿ ಮಸೂದೆ ಬರಬೇಕು ಅಂತಂದ್ರೆ ಪ್ರಜಾ ಸಂಸದೀಯ ಮಾದರಿಯಲ್ಲಿ ಚರ್ಚೆ ಆಗ್ಬೇಕು, ಪರ ಮತ್ತು ವಿರೋಧಗಳ ಚರ್ಚೆ ಆಗ್ಬೇಕು, ಅಲ್ಲೆಲ್ಲರೂ ಕೂಡ ತಾವೆಲ್ಲರೂ ಅದ್ರ ಬಗ್ಗೆ ಹೇಳಬೇಕು. ಅದನ್ನು ಬಿಟ್ಟು ಏಕಪಕ್ಷೀಯವಾಗಿ ಒಂದು ನಿಮಿಷದಾಗ ಬದಲಾವಣೆ ಆಗ್ಬಿಡ್ತತ್ತ. ನರೇಂದ್ರ ಮೋದಿ ಬಂದತ್ತ 3 ತಿಂಗಳಾಯ್ತತ್ತ, 3 ತಿಂಗಳದ ಒಂದು ಬದಲಾವಣೆ ಆತತ್ತ, ಒನ್ ನೇಷನ್ ಅಂತ ಒನ್ ಎಲೆಕ್ಷನ್ ಅಂತ. ಹಾಗಾಗಿ ಭಾರತ ದೇಶದಲ್ಲಿ ಬಹು ಸಂಸ್ಕೃತಿ, ಬಹು ಭಾಷೆ, ಬಹು ಲಿಪಿಗಳ ಬೀಡು, ಹಲವಾರು ಸಾವಿರಾರು ಮತಗಳು, ಭಾಷೆಗಳು, ಸಂಸ್ಕೃತಿಗಳು ಇರ್ತಕ್ಕಂಥಲ್ಲಿ ಇಲ್ಲಿ 30 ರಾಜ್ಯಗಳು, ಈ ಒಂದೊಂದು ರಾಜ್ಯದಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಸ್ವಾಯತ್ತತೆ ಕಾಪಾಡ್ಕೊಳ್ಳಿಕ್ಕೆ ತಮ್ಮ ರಾಜ್ಯ ಸರ್ಕಾರಗಳ ಅಸ್ತಿತ್ವದಲ್ಲಿವೆ. ಹಾಗಾಗಿ ಈ ವಿಚಾರವನ್ನ ಮನಗಂಡಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಚರ್ಚೆ ಮಾಡದೆ ಈ ರೀತಿ ಏಕಪಕ್ಷೀಯವಾಗಿ ತರ್ತಕ್ಕಂಥ ನಿರ್ಧಾರವನ್ನ ನಾವು ಖಂಡಿಸ್ತಾ ಇದ್ದೀವಿ. ಜೊತೆಗೇನೆ ಇಲ್ಲಿ ಬಂದ್ಬಿಟ್ರಿ ಖಂಡಿಸ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಅವರು ಇನ್ನೊಂದು ಸಾರಿ ಮರುಪರಿಶೀಲನೆ ಆಗ್ಬೇಕು ಅಂತಕ್ಕಂಥ ಆಗ್ರಹ ಮಾಡ್ತಾ ಇದ್ದೀವಿ. ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೇನೆ ಒಬ್ಬ ಸ್ತ್ರೀ ಪೀಡಕ, ಒಬ್ಬ ಜಾತಿವಾದಿ, ಒಬ್ಬ ಕೋಮುವಾದಿ, ಬಿಜೆಪಿ ಪಕ್ಷ ಅತ್ಯಂತ ನಮಗೆ ಷಡ್ಯಂತ್ರ ರೂಪಿಸ್ತಕ್ಕಂಥ ಪಕ್ಷ ಮತ್ತು ಹೆಣ್ಮಕ್ಳ ವಿರೋಧಿ ಅಂತಕ್ಕಂಥದ್ದು ಮತ್ತು ದಲಿತ ವಿರೋಧಿ ಅಲ್ಲಿಕ್ಕೆ ಇವತ್ತು ಮುನಿರತ್ನ ಅಂತಕ್ಕಂಥ ಒಬ್ಬ ವ್ಯಕ್ತಿ ಮಾಡಿರ್ತಕ್ಕಂಥದ್ದು ಏನ್ ಮಾಡಿದಾನೆ? ಅವನು ಮಾತಾಡಿರ್ತಕ್ಕಂಥ ಭಾಷೆಗಳು ಕೇಳಿದ್ರ ಬಹುತೇಕ ಅವನ ತಾಯಿ ಬಗ್ಗೆ ನಾವು ಮಾತಾಡ್ಬೇಕಾಗ್ತದ. ಯಾಕಂದ್ರೆ ನಾವು ತಾಯಿಗೆ ಗೌರವಿಸ್ಕೊಡ್ಕಂತವ್ರು ಮಾತಾಡಲ್ಲ. ಆದ್ರೆ ಆ ಮನುಷ್ಯ ಜಾತಿವಾದಿ ಅದನ್ನ ಅವ ಅಟ್ರಾಸಿಟಿ ಕೇಸ್ ಒಳಗೆ ಹೋದ ನಂತರ ಈಗ ರೇಪ್ ಕೇಸ್ನ ಒಳಗೇನ. ಆ ಕಾರಣಕ್ಕಾಗಿ ದಲಿತ ಸಂಘರ್ಷ ಸಮಿತಿ ಆಗ್ರಹ ಮಾಡ್ತಾ ಇದೆ, ಅಂತಹ ಮುಟ್ಟಾಳರನ್ನ, ಅಂತ ಮತಿಗೇಡಿಗಳನ್ನ, ಅಂತ ನಾಲಾಯಕರನ್ನ ಸಮಾಜದಲ್ಲಿ ಬಿಡದೇನೆ ಅವರಿಗೆ ಒಳಗೆ ಹಾಕಿ ಅಲ್ಲಿ ಉಗ್ರವಾಗಿರ್ತಕ್ಕಂಥ ಶಿಕ್ಷೆಗೆ ಒಳಪಡಿಸಬೇಕು ಅಂತೇಳಿ ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಅಂತಕ್ಕಂಥ ವಿಚಾರವನ್ನು ಹೇಳೋದ್ರ ಜೊತೆಗೆ ಇಲ್ಲಿ ಇನ್ನೊಂದು ಮಾತನ್ನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಮೂಡಾ ಪ್ರಕರಣ, ಇವತ್ತು ಕೋರ್ಟ್ಗೆ ನಮ್ಮ ಕೋರ್ಟಿನ ಬಗ್ಗೆ ನಮಗೆ ಗೌರವ ಇದೆ, ನ್ಯಾಯಾಲಯದ ಬಗ್ಗೆ ನಮಗೆ ಗೌರವ ಇದೆ. ಇವತ್ತು ನ್ಯಾಯಾಲಯದಲ್ಲಿ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟರು ಕೂಡ ನಮಗೆ ಸುಪ್ರೀಂ ಕೋರ್ಟ್ನಲ್ಲಿ ಹೋರಾಟ ಮಾಡ್ತಕ್ಕಂಥ ವ್ಯವಸ್ಥೆ ನಮ್ಮ ರಾಜ್ಯದ ನಾಯಕರು ಮಾಡ್ತಾ ಇದ್ದಾರೆ. ಇರ್ಲಿ, ನಾನು ಹೇಳ್ಬೇಕಾಗೋದು ಒಂದೇ, ಬಿಜೆಪಿ ಪಕ್ಷ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರಲ್ಲ, ಮೊದಲೇ ಹಿಂದುಳಿದ ವಿರೋಧಿ, ತದನಂತರ ದಲಿತ ವಿರೋಧಿ, ತದನಂತರ ಮುಸ್ಲಿಮರ ವಿರೋಧಿ ಬಿಜೆಪಿ ಪಕ್ಷ ಅನ್ನೋದು ಸಾರಿ ಹೇಳ್ತಾ ಇದ್ದೀನಿ ನಾನು. ಯಾಕಂತಂದ್ರೆ ಹಿಂದುಳಿದ ವಿರೋಧಿ ಅಲ್ಲಿಕ್ಕೆ ನಾನು ಒಂದು ಸಾಕ್ಷೀಕರಿಸಿ ನಿಮ್ಗೊಂದು ಮಾತು ಹೇಳಲಿಕ್ಕೆ ಬರ್ತಾ ಇದ್ದೀನಿ ನಿಮ್ಮ ಮಾಧ್ಯಮದ ಮೂಲಕ. ಹಿಂದುಳಿದ ವರ್ಗದ ಒಬ್ಬ ನಾಯಕ, ಬಿಜೆಪಿ ಪಕ್ಷದಲ್ಲಿ ಒಬ್ಬ ಮುಖ್ಯಮಂತ್ರಿ ಸ್ಥಾನಕ್ಕೆ ಏರ್ಬಲ್ಲತಕ್ಕಂಥ ನಾಯಕ KS ಈಶ್ವರಪ್ಪನವರು ಇದ್ರು, ಒಬ್ರು ಉಪಮುಖ್ಯಮಂತ್ರಿಯಾಗಿದ್ದವರು. ಅವರಿಗೆ ಟಿಕೆಟ್ ಕೊಡದೇನೆ ಅವರಿಗೆ ವಂಚನೆ ಮಾಡುವುದರ ಮೂಲಕ ಅವರಿಗೆ ರಾಜಕೀಯ ಒಂದು ಗೋರಿಯನ್ನ ತೋಡಿರ್ತಕ್ಕಂಥ ಬಿಜೆಪಿ ಪಕ್ಷಕ್ಕೆ ಹಿಂದುಳಿದ ವರ್ಗದ ಏಳಿಗೆಯನ್ನ ಸಹಿಸಲಿಕ್ಕೆ ಆಗ್ತಾ ಇಲ್ಲ ಅಲ್ಲಿಕ್ಕೆ ಇದು ಒಂದು ಸಾಕ್ಷಿ. ಅದರೊಟ್ಟಿಗೆ ಇನ್ನೊಂದು ಸಾಕ್ಷಿ, ಒಬ್ಬ ಹಿಂದುಳಿದ ವರ್ಗದ ನಾಯಕ ಸಿದ್ದರಾಮಯ್ಯ ಸಾಹೇಬರು 2 ಸಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥದನ್ನ ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಹೊಡಿಸುವುದರ ಮೂಲಕ, ಅವರಿಗೆ ಮೂಡ ಪ್ರಕರಣದಲ್ಲಿ ಸಿಲುಕಿಸುವುದರ ಮೂಲಕ ಈ ರಾಜ್ಯದ ದಲಿತ ಹಿಂದುಳಿದ ಅಲ್ಲ, ಈ ರಾಜ್ಯದ ಹಿಂದುಳಿದ ವರ್ಗದ ಧ್ವನಿಯನ್ನ, ಹಿಂದುಳಿದ ವರ್ಗದ ಅಸ್ಮಿತೆಯನ್ನ ಒಂದು ಹಾಳು ಮಾಡ್ತಾ ಇದ್ದಾರೆ ಬಿಜೆಪಿ ಅವರು ಅನ್ಲಿಕ್ಕೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆ ಕಾರಣಕ್ಕಾಗಿ ಇವತ್ತು ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ಸುಪ್ರೀಂ ಕೋರ್ಟ್ನಲ್ಲಿ ಗೆಲುವಾಗ್ತದೆ ಅಂತಕ್ಕಂಥ ಭರವಸೆಯಿಂದ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾವು ನ್ಯಾಯಾಂಗದಲ್ಲಿ ನಮಗೆ ನಂಬಿಕೆ ಇದೆ, ನಾವು ನ್ಯಾಯದ ಪ್ರಕಾರ ನಾವು ಇರ್ತೀವಿ ಅಂತಕ್ಕಂಥ ವಿಚಾರವನ್ನ ಹೇಳೋದ್ರ ಜೊತೆಗೇನೆ ಸಮಾಜದಲ್ಲಿ ಸ್ವಾಸ್ಥ್ಯ ಹಾಳು ಮಾಡ್ತಕ್ಕಂಥ ಬಿಜೆಪಿ ಪಕ್ಷದ ವಿರುದ್ಧ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ನಿತ್ಯ ಮತ್ತು ನಿರಂತರವಾಗಿ ಹೋರಾಟ ಮತ್ತು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸದಲ್ಲಿ ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ನಾನು ಮಾತಾಡ್ತಕ್ಕಂಥದ್ದು YC Mayur ಅಂತ ಹೇಳಿ ಬಿಜಾಪುರ ಜಿಲ್ಲೆಯ ಜಿಲ್ಲಾ ಸಂಚಾಲಕ, DSF ನ ಜಿಲ್ಲಾ ಸಂಚಾಲಕನಾಗಿ ನಾನು ಮಾತಾಡ್ತಕ್ಕಂಥದ್ದು. ನನ್ನೊಟ್ಟಿಗೆ ಜಿಲ್ಲಾ ದಲಿತ ಸಂಘರ್ಷ ಸಮಿತಿ ಎಲ್ಲ ಪ್ರಮುಖರು ಇದ್ದೀವಿ ಅಂತಕ್ಕಂಥ ವಿಚಾರ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಈ ಜಿಲ್ಲಾ ಶಾಖೆಯಿಂದ ಇವತ್ತಿನ ದಿವಸ ನಮ್ಮ ರಾಜ್ಯ ನಾಯಕರಂತ ಡಾಕ್ಟರ್ DG Sagar ಅವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದೆ. ಉದ್ದೇಶ ಇಷ್ಟೇ, ರಾಹುಲ್ ಗಾಂಧಿಯವರು ಒಬ್ಬ ಸಂವಿಧಾನ ವಿರೋಧಿ ಅನ್ನುವ ಒಂದು ವಿಚಾರನ ಬಿಜೆಪಿ ಸರ್ಕಾರ ಹೇಳ್ತಾ ಇದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ರಾಹುಲ್ ಗಾಂಧಿ ಅಂತ ಸಂವಿಧಾನ ವಿರೋಧಿ ಅಲ್ಲ. ಯಾವತ್ತೂ ಅವ ಕಟ್ಟ ಕಡೆ ವ್ಯಕ್ತಿಗೂ ಸಹಿತ ಹಾಗೂ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ವ್ಯಕ್ತಿಗಳಿಗೂ ಸಹಿತ ಒಂದು ಸಹಾಯ ಮತ್ತು ಅವರಿಗೆ ಅವರ ಆಕ್ಷೇಪಣೆಗಳು ಅವರು ಮುಟ್ಟುವಂತ ಮಾಡುವಂತ ಏಕೈಕ ನಾಯಕ. ಹೀಗಾಗಿ ರಾಹುಲ್ ಗಾಂಧಿಯವರ ವಿಚಾರದಲ್ಲಿ ಈ ಒಂದು ಬಿಜೆಪಿ ಸರ್ಕಾರ ಒಂದು ಕುತಂತ್ರ ಭಾವನೆಯನ್ನು ಮಾಡ್ತಾ ಇದೆ. ಯಾಕಂದ್ರೆ ಅವ್ರು ಹೇಳಿದ್ದೇ ಬೇರೆ, ಇದನ್ನು ತಿಳ್ಕೊಂಡಿದ್ದೇ ಬೇರೆ. ಅವರು ಸಂವಿಧಾನ ವಿರೋಧಿ ಚಟುವಟಿಕೆ ಯಾವುದೂ ವಿಚಾರದಲ್ಲಿ ಮಾಡಿಲ್ಲ. ಬಟ್ ಉದ್ದೇಶಪೂರ್ವಕವಾಗಿ ಈ ಒಂದು ಕಾಂಗ್ರೆಸ್ ಪಕ್ಷವನ್ನು ರಾಹುಲ್ ಗಾಂಧಿ ಅವರನ್ನ ಒಂದು ತುಳಿಬೇಕು ಅನ್ನೋ ವಿಚಾರ ಇಟ್ಟುಕೊಂಡು ಮೋದಿ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಒಂದು ವಿಚಾರ ಇಟ್ಟುಕೊಂಡು ರಾಹುಲ್ ಗಾಂಧಿ ಅವರಿಗೆ ಹೇಳಿದಂತ ಮಾತನ್ನು ಹಿಂದೆ ತಗೋಬೇಕು. ಅದ್ರ ಜೊತೆಗೆ ಇನ್ನೊಂದು ಹೇಳ್ಬೇಕಂದ್ರೆ ಶಾಸಕ ಮುನಿರತ್ನ ಈಗಾಗಲೇ ಅವರು ಒಂದು ಅರೆಸ್ಟ್ ಆಗಿ ಅಟ್ರಾಸಿಟಿ ಕೇಸು ಮಾಡಿ ಆಗಿದೆ. ಅದ್ರ ಜೊತೆ ಒಂದು ರೇಪ್ ಕೇಸುನು ಆಗಿದೆ. ಆ ಒಂದು ಕೇಸ್ ಅವ್ರಿಗೆ ಬರೀ ಜಸ್ಟ್ ಅರೆಸ್ಟ್ ಆಗುವುದು ಆಗಬಾರ್ದು, ಅವ್ರಿಗೆ ಒಂದು ಉಗ್ರವಾದಂತ ಶಿಕ್ಷೆ ಆಗಬೇಕು. ಮತ್ತು ಅದ್ರ ಜೊತೆ ಅವ್ರ ಸಹಚರರು ಸಹಿತ ಅವ್ರು ಯಾಕಂದ್ರೆ ವಿಶೇಷವಾಗಿ ಅವ್ರು ಶಿಕ್ಷೆ ಯಾಕೆ ಮಾಡ್ತಾ, ಇವ್ರಿಗೆ ಯಾಕೆ ಶಿಕ್ಷೆ ಆಗ್ತಾ ಇಲ್ಲ ಅಂದ್ರೆ ಇನ್ನ ಸಹಚರರು ಇನ್ನೂ ಒಂದು ನಾಟಕ ಮಾಡ್ತಾ ಇದಾರೆ. ಬಹಳ ಸಹಚರರನ್ನು ಅವರನ್ನು ಶಿಕ್ಷೆ ಗೊಳಿಸ್ಬೇಕು. ಆಮೇಲೆ ಇನ್ನೊಂದು ಏನಂದ್ರೆ ಅವ್ರಿಗೆ ಯಾರು ಎದುರಾಳಿಗಳು ಇರ್ತಾರಲ್ಲ, ರಾಜಕೀಯ ವ್ಯಕ್ತಿಗಳಿರ್ಬೋದು ಅಥವಾ ಬೇರೆ ಬೇರೆ ಅವನಿಗೆ ವಿರೋಧಿಗಳು ಇರ್ತಾರ, ಅವ್ರಿಗೆ ಉದ್ದೇಶಪೂರ್ವಕವಾಗಿ HIV ಪೀಡಿತ ಹೆಣ್ಮಕ್ಳರನ್ನ ಅವ್ರ ಜೊತೆ ಮಲಗಿಸಿ ಅವ್ರಿಗೆ HIV ಪೀಡಿತರನ್ನಾಗಿ ಮಾಡುವಂತ ವ್ಯವಸ್ಥೆ ಸಹಿತ ಮಾಡ್ತಾ ಇದಾರೆ. ಅದಕ್ಕೆ ಅವ ಒಬ್ಬ ದೊಡ್ಡ ರೇಪಿಸ್ಟ್, ಆಮೇಲೆ ಇಡೀ ಕರ್ನಾಟಕ ರಾಜ್ಯವನ್ನು ಹಾಳು ಮಾಡುವಂತ ವ್ಯಕ್ತಿ ಅದಾನ. ಹೀಗಾಗಿ ಅವ್ರಿಗೆ ಶಿಕ್ಷೆ ಆಗುವ ತನಕ ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯಿಂದ ಇನ್ನೂ ಉಗ್ರವಾದಂತಹ ಹೋರಾಟ ಮಾಡಲಾಗ್ತೈತೆ. ಇದು ಒಂದು ಜಸ್ಟ್ ಎಕ್ಸಾಂಪಲ್. ಇನ್ನೂ ಇದು ಅಕಸ್ಮಾತ್ ಅವ್ರ ಶಿಕ್ಷೆ ಆಗ್ಲಿಲ್ಲ ಅಂದ್ರೆ ಇನ್ನೂ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಉಗ್ರ ಹೋರಾಟ ಮಾಡ್ತೇವೆ. ನಾನು ಸಿದ್ದು ರಾಯನವ್ರು, DSS ಜಿಲ್ಲಾ ಸಂಚಾಲಕರು, ವಿಜಯಪುರ. ಆಯ್ತಾ?
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।